ಅವಳು ಅವಳು ಭಾಳ ತುಂಬಾನೇ ನಾನು ಏನು ಮಾತಾಡಲ್ಲ ಅಂತಿದ್ದಾಳೆ.
ಅಮ್ಮ ಒಂಚೂರು ಮುಂದಕ್ಕೆ ಬನ್ನಿ ಅಮ್ಮ.
ಮನೆಯವ್ರಿಗೆ ಹಿಂಗ ಆಗೈತ ನ್ಯಾಯ ಕೊಡ್ಸಿ.
ಅಣ್ಣ ಕೆಳಗೆ ಕೆಳಗೆ ಲೋಗೋ ಕಾಣಲಿ.
ಮನೆಯವ್ರಿಗೆ ಹಿಂಗ ಆಗೈತ ನ್ಯಾಯ ಕೊಡ್ಸಿ. ನಾನು ಪ್ರೆಗ್ನೆಂಟ್ ಅತ್ತೆ ನ್ಯಾಯ ಕೊಡಿಸ್ರಿ.
ಅಣ್ಣ ಅಣ್ಣ ಲೋಗೋ. ಹಾಂ, ಓಕೆ, ಓಕೆ.
ಪ್ರೆಗ್ನೆಂಟ್ ಇದೆ, ಹಿಂಗ್ ಮಾಡು ಆಗ್ಬಾರ್ದಿತ್ತು.
ಒಂದು ವರ್ಷ ಆಯ್ತು.
ಒಂದ್ ವರ್ಷ ಆಗೈತಿ ಮದ್ವೆ ಆಗಿ.
Down logo down logo down.
Darshan ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ಸರ್ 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 ದಯಮಾಡಿ ಅವ್ರು ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ. ತಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಅವ್ರು ಕರ್ಕೊಂಡ್ಬಿಟ್ಟು ಅವ್ರ ಮನಸ್ಸಲ್ಲಿರ್ತಕ್ಕಂಥ ಮನದಾಳವನ್ನು ಹೇಳ್ತಿದ್ದಾರೆ. ಅಷ್ಟಕ್ಕೆ ಇದು ಮಾಡಿ ಮುಂದೆ ಇದನ್ನ ಮಾಡಿ.
ಓಕೆ ಅಮ್ಮ, ತಾವೇನ್ ಹೇಳ್ತೀರ ಹೇಳ್ರಿ ಅಮ್ಮ. ಅಮ್ಮ ತಾವೇನ್ ಹೇಳ್ತೀರ ಹೇಳ್ರಿ ಅಮ್ಮ.
ನ್ಯಾಯ ಒಂದ್ ಕೊಡಿಸ್ರಿ. ಮದ್ವೆಯಾಗ ಒಂದ್ ವರ್ಷ ಆಗೈತಿ, ನನಗೆ ಹಿಂಗ ಆಗ್ಬಾರ್ದು ನನ್ ಗಂಡು.
ಹೋಗ್ಬೇಕಾದ್ರೆ ಏನಾರು ಹೇಳೋಗಿದ್ರಮ್ಮ ನಿಮ್ಗೆ ಎಲ್ಲಿ ಹೋಗ್ತೇವೆ ಅಂತ ಏನಾದ್ರು?
ತಾಯಿ ಬೇರೆ ಆಗ್ತದೆ, ನಿಂಗಾದ್ರೆ ಹೆಂಗ್ ಮಾಡೋಣ?
ಅಲ್ಲ, ಅವತ್ತು ಹೋಗ್ಬೇಕಾದ್ರೆ ಏನಾರು ಹೇಳಿದ್ರಮ್ಮ ಎಲ್ಲಿ ಹೋಗ್ತೇನೆ ಅಂತ?
ಹಿಂಗ್ ಯಾರಿಗೂ ಆಗ್ಬಾರ್ದು.
ಕೊನೆದಾಗ ಯಾವಾಗ ಫೋನ್ ಮಾಡಿದ್ರಮ್ಮ?
ಮಧ್ಯಾಹ್ನ ಮಾಡಿದ್ರು, ಆಮೇಲೆ ನಮ್ಮ ಅತ್ತಿಗ್ ತಿಳಿಸಿದ್ರು.
ಡೌನ್ ಅಣ್ಣ, ಕಾಣಲ್ಲ ಲೋಗೋ.
Thank you sir.
ತಾಯಿಗೆ ಏನ್ ಹೇಳಿದ್ರು?
ಡೌನ್ ಅಣ್ಣ, ಕಾಣಲ್ಲ.
ಏನೇ ಹೇಳಿಲ್ಲ, ಆ ಮಾಹಿತಿ ಏನು ಗೊತ್ತಿಲ್ಲ.
ಫೋನಲ್ಲಿ ಏನಾದ್ರು ಬಿಸಿ ಇರ್ತಿದ್ರಮ್ಮ? ಏನು ಬಿಸಿ ಇರ್ತಿದ್ರ?
Okay, thank you thank you sir.
Sir ಒಂದು ನಿಮಿಷ ಮೇಡಮ್, ಫಿಲಿಂ ಸ್ಟಾರ್ Darshan ಅವರು ಮರ್ಡರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ, ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಏನ್ ಹೇಳ್ತೀರಾ ಮೇಡಮ್? ಅವರು ಅಭಿಮಾನಿ ಆಗಿದ್ರ ಅಥವಾ ಹೆಂಗೆ ಮನೆಯವರು?
ಅಭಿಮಾನಿ ಏನ್ ಆಗಿದ್ದಿಲ್ರಿ.
ಈಗ ಕಾನೂನು ಹೋರಾಟಕ್ಕೆ ತಾವು ಸಿದ್ರಮ್ಮ?
ಕಾನೂನು ಹೋರಾಟಕ್ಕೆ ಕೇಸ್ ಕೊಡೋದು. ಈ Darshan ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರ ಅಂತ ಹೇಳಿ?
ಅಣ್ಣ ಯಾರು ಲೋಗೋ ಕಾಣಲ್ಲ ಅಣ್ಣ.
ಜನ ಇದಾರ ನನ್
ಅವ್ರು ಸ್ಟಾರ್ ಇದ್ದಾರೆ, ಹಂಗಾಗಿ.
ನ್ಯಾಯ ಬೇಕ್ರಿ ನನಗೆ ಅಷ್ಟೇ.
ಸ್ಟಾರ್ ಆಗ್ಲಿ ಯಾರಾಗ್ಲಿ ಅಂತೀರಾ?
ಯಾರಾದರೂ ಆಗಲಿ, ತಪ್ಪಿತಸ್ಥರಿಗೆ ನ್ಯಾಯ ಅಂತ.
ನನ್ ಜೀವ ಇರ ನನ್ ಗಂಡ ಅಲ್ರಿ, ನನ್ ಪಾಪು ಪ್ರೆಗ್ನೆಂಟ್ ಇದೆ, ನನ್ ಜೀವ ನೋಡ್ಕೋಬೇಕು. ಮುಂದ್ ಜೀವನ ಹೆಂಗ್ ಮಾಡೋದು? ಬೇರೆಯವ್ರು ಬರ್ತಾರ, ಹಿಂಗ್ ಮಗು ಬೇರೆ ಐತಿ, ಜೀವ ಯಾಕೆ ತೊಂದ್ರೆಗ್ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡ್ಬಿಟ್ಟಿದ್ರೆ ಆಕಿತ್ತು ಅಷ್ಟೇ.
ತಿಳಿಸಿ ಹೇಳ್ಬೋದಿತ್ತು ಅಂತ.
Thank you sir. ಅವಳು ಅವಳು ಭಾಳ ತುಂಬಾನೇ ನಾನು ಏನು ಮಾತಾಡಲ್ಲ ಅಂತಿದ್ದಾಳೆ.
ಅಮ್ಮ ಒಂಚೂರು ಮುಂದಕ್ಕೆ ಬನ್ನಿ ಅಮ್ಮ.
ಮನೆಯವ್ರಿಗೆ ಹಿಂಗ ಆಗೈತ ನ್ಯಾಯ ಕೊಡ್ಸಿ.
ಅಣ್ಣ ಕೆಳಗೆ ಕೆಳಗೆ ಲೋಗೋ ಕಾಣಲಿ.
ಮನೆಯವ್ರಿಗೆ ಹಿಂಗ ಆಗೈತ ನ್ಯಾಯ ಕೊಡ್ಸಿ. ನಾನು ಪ್ರೆಗ್ನೆಂಟ್ ಅತ್ತೆ ನ್ಯಾಯ ಕೊಡಿಸ್ರಿ.
ಅಣ್ಣ ಅಣ್ಣ ಲೋಗೋ. ಹಾಂ, ಓಕೆ, ಓಕೆ.
ಪ್ರೆಗ್ನೆಂಟ್ ಇದೆ, ಹಿಂಗ್ ಮಾಡು ಆಗ್ಬಾರ್ದಿತ್ತು.
ಒಂದು ವರ್ಷ ಆಯ್ತು.
ಒಂದ್ ವರ್ಷ ಆಗೈತಿ ಮದ್ವೆ ಆಗಿ.
Down logo down logo down.
Darshan ಅವರು ಈ ರೀತಿ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇದಕ್ಕೆ ಏನ್ ಹೇಳ್ತೀರಿ ಮೇಡಮ್?
ಸರ್ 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 ದಯಮಾಡಿ ಅವ್ರು ಮಾತಾಡುವಂಥ ಸ್ಥಿತಿಯಲ್ಲಿಲ್ಲ. ತಮ್ಮೆಲ್ಲರ ರಿಕ್ವೆಸ್ಟ್ ಮೇರೆಗೆ ಅವ್ರು ಕರ್ಕೊಂಡ್ಬಿಟ್ಟು ಅವ್ರ ಮನಸ್ಸಲ್ಲಿರ್ತಕ್ಕಂಥ ಮನದಾಳವನ್ನು ಹೇಳ್ತಿದ್ದಾರೆ. ಅಷ್ಟಕ್ಕೆ ಇದು ಮಾಡಿ ಮುಂದೆ ಇದನ್ನ ಮಾಡಿ.
ಓಕೆ ಅಮ್ಮ, ತಾವೇನ್ ಹೇಳ್ತೀರ ಹೇಳ್ರಿ ಅಮ್ಮ. ಅಮ್ಮ ತಾವೇನ್ ಹೇಳ್ತೀರ ಹೇಳ್ರಿ ಅಮ್ಮ.
ನ್ಯಾಯ ಒಂದ್ ಕೊಡಿಸ್ರಿ. ಮದ್ವೆಯಾಗ ಒಂದ್ ವರ್ಷ ಆಗೈತಿ, ನನಗೆ ಹಿಂಗ ಆಗ್ಬಾರ್ದು ನನ್ ಗಂಡು.
ಹೋಗ್ಬೇಕಾದ್ರೆ ಏನಾರು ಹೇಳೋಗಿದ್ರಮ್ಮ ನಿಮ್ಗೆ ಎಲ್ಲಿ ಹೋಗ್ತೇವೆ ಅಂತ ಏನಾರು?
ತಾಯಿ ಬೇರೆ ಆಗ್ತದೆ, ನಿಂಗಾದ್ರೆ ಹೆಂಗ್ ಮಾಡೋಣ?
ಅಲ್ಲ, ಅವತ್ತು ಹೋಗ್ಬೇಕಾದ್ರೆ ಏನಾರು ಹೇಳಿದ್ರಮ್ಮ ಎಲ್ಲಿ ಹೋಗ್ತೇನೆ ಅಂತ?
ಹಿಂಗ್ ಯಾರಿಗೂ ಆಗ್ಬಾರ್ದು.
ಕೊನೆದಾಗ ಯಾವಾಗ ಫೋನ್ ಮಾಡಿದ್ರಮ್ಮ?
ಮಧ್ಯಾಹ್ನ ಮಾಡಿದ್ರು, ಆಮೇಲೆ ನಮ್ಮ ಅತ್ತಿಗ್ ತಿಳಿಸಿದ್ರು.
ಡೌನ್ ಅಣ್ಣ, ಕಾಣಲ್ಲ ಲೋಗೋ.
Thank you sir.
ತಾಯಿಗೆ ಏನ್ ಹೇಳಿದ್ರು?
ಡೌನ್ ಅಣ್ಣ, ಕಾಣಲ್ಲ.
ಆ ಮಾಹಿತಿ ಏನು ಗೊತ್ತಿಲ್ಲ.
Madam
ಫೋನಲ್ಲಿ ಏನಾದ್ರು ಬಿಸಿ ಇರ್ತಿದ್ರಮ್ಮ? ಏನು ಬಿಸಿ ಇರ್ತಿದ್ರ?
Okay, thank you, thank you sir.
sir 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 ಒಂದ್ ನಿಮಿಷ ಸರ್. ಮೇಡಮ್, ಫಿಲಿಂ ಸ್ಟಾರ್ Darshan ಅವರು ಮರ್ಡರ್ ಮಾಡಿಸಿದ್ದಾರೆ ಅನ್ನೋ ಮಾಹಿತಿ ಇದೆ. ಅವ್ರನ್ನ ಅರೆಸ್ಟ್ ಕೂಡ ಮಾಡಿದ್ದಾರೆ.
ಏನ್ ಹೇಳ್ತೀರಾ ಮೇಡಮ್?
ಗೊತ್ತಿಲ್ರಿ.
ಅವರು ಅಭಿಮಾನಿ ಆಗಿದ್ರ ಅಥವಾ ಹೆಂಗೆ ನಿಮ್ಮ ಮನೆಯವರು?
ಅಭಿಮಾನಿ ಏನ್ ಆಗಿದ್ದಿಲ್ರಿ.
ಈಗ ಕಾನೂನು ಹೋರಾಟಕ್ಕೆ ತಾವು ಸಿದ್ರಮ್ಮ?
ಅವರು ಏನು?
ಕಾನೂನು ಹೋರಾಟಕ್ಕೆ ಕೇಸ್ ಕೊಡೋದು. ಈ Darshan ಮೇಲೆ ಆರೋಪ ಬಂದಿದೆ ಮೇಡಮ್, ಏನಂತೀರಾ ಅಂತೇಳಿ? ಏನ್ ಅಭಿಪ್ರಾಯ?
ಅಣ್ಣ, ಯಾರು ಲೋಗೋ ಕಾಣಲ್ಲ ಅಣ್ಣ.
ಜನ ಇದಾರ ನನ್ ಜೊತೆ.
ಅವ್ರು ಸ್ಟಾರ್ ಇದ್ದಾರೆ, ಹಂಗಾಗಿ
ನ್ಯಾಯ ಬೇಕಂದ್ರೆ
ನ್ಯಾಯ ಬೇಕ್ರಿ ನನಗೆ ಅಷ್ಟೇ.
ಸ್ಟಾರ್ ಆಗ್ಲಿ ಯಾರಾಗ್ಲಿ ಅಂತೀರಾ?
ಯಾರಾದರೂ ಆಗಲಿ, ತಪ್ಪಿತಸ್ಥರಿಗೆ ನ್ಯಾಯ ಅಂತ ತಪ್ಪಿತ.
ಯಾರ್ದ್ರ ಆಗ್ಲಿ ನ್ಯಾಯ. ನನ್ ಜೀವ ಇರ ನನ್ ಗಂಡ ಅಲ್ರಿ, ನನ್ ಪಾಪು ಪ್ರೆಗ್ನೆಂಟ್ ಇದೆ, ನನ್ ಜೀವ ನೋಡ್ಕೋಬೇಕು. ಮುಂದ್ ಜೀವನ ಹೆಂಗ್ ಮಾಡೋದ್ ಹೇಳ್ರಿ? ಬೇರೆಯವ್ರು ಬರ್ತಾರ, ಹಿಂಗ್ ಮಗು ಬೇರೆ ಐತಿ.
ಆಯ್ತು
ಜೀವ ಯಾಕೆ ತೊಂದ್ರೆಗ್ ಮಾಡ್ಬೇಕಿತ್ತು? ವಾರ್ನಿಂಗ್ ಮಾಡ್ಬಿಟ್ಟಿದ್ರೆ ಆಕಿತ್ತು ಅಷ್ಟೇ.
ತಿಳಿಸಿ ಹೇಳ್ಬೋದಿತ್ತು ಅಂತ.
Sir, sir thank you sir.